Mutton ಪ್ರಿಯರೇ, ನಿಮಗೆ ಗೊತ್ತಾ ಯಾವುದು ಆಡು, ಕುರಿ ಮಾಂಸ ಇವುಗಳ ವ್ಯತ್ಯಾಸ ಏನು ಅಂತ ಗೊತ್ತಾ? ಮಟನ್ ಪ್ರಿಯರೇ, ತುಂಬಾ ಜನರು ನಮ್ಮ ಭಾರತ ದೇಶದಲ್ಲಿ ಆಗಲಿ ವಿಶ್ವದಾದ್ಯಂತ ಇದ್ದೇ ಇರ್ತಾರೆ. ಅದೇ ರೀತಿಯಾಗಿ ಈ ಮಟನ್ ಪ್ರಿಯರು ತುಂಬಾ ಜನ ಇದ್ದು ಕೂಡ ಮಟನ್ ಅಂದರೆ ನಾವೆಲ್ಲ ಒಂದೇ ಅಂತ ಅಂದುಕೊಳ್ತಾ ಇರ್ತೀವಿ. ಆದರೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಮಟನ್ ಅಂದರೆ ಆಡು ಮತ್ತು ಕುರಿ ಮಾಂಸವೆಂದು. ಯಾವುದು ಆಡಿನ ಮಾಂಸ, ಯಾವುದು ಕುರಿಯ ಮಾಂಸ, ಇವುಗಳ ನಡುವೆ ಏನೇನು ವ್ಯತ್ಯಾಸವಿದೆ ಹಾಗೂ ಯಾವ ಮಾಂಸವನ್ನ ತಿಂದರೆ ಮನುಷ್ಯನ ದೇಹಕ್ಕೆ ಉತ್ತಮ ಗೊತ್ತಾ? ಹಾಗಿದ್ದರೆ ಬನ್ನಿ, ಇಂದು ನಾವು ಆಡು ಮತ್ತು ಕುರಿ ಮಾಂಸದ ಬಗ್ಗೆ ತಿಳಿಯೋಣ. ಕುರಿ ಮಾಂಸ ತಿನ್ನುವವರು ಆಡಿನ ಮಾಂಸವನ್ನ ಇಷ್ಟಪಡುವುದಿಲ್ಲ. ಇವುಗಳ ಮಧ್ಯೆ ಇರುವ ವ್ಯತ್ಯಾಸ ತಿಳಿಯೋಣ ಬನ್ನಿ. ಮೇಕೆ ಮಾಂಸ. ಆಡಿನ ಮಾಂಸನ ಲೀನ್ ಮೀಟ್ ಅಂತ ಹೇಳ್ತಾರೆ. ಇದರಲ್ಲಿ ಕೊಬ್ಬಿನ ಅಂಶ ಕಮ್ಮಿ ಇರುತ್ತೆ. ಮೇಕೆ ಮಾಂಸದಲ್ಲಿ ಕೊಬ್ಬಿನ ಅಂಶ ಕಡಿಮೆ ಇರುತ್ತದೆ. ಆದ್ದರಿಂದ ಜನರು ಹೆಚ್ಚಾಗಿ ಇದನ್ನ ಇಷ್ಟಪಡುತ್ತಾರೆ. ಈ ಮಾಂಸ ಸೇವನೆಯಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಕಡಿಮೆ ಬರುತ್ತವೆ. ಇನ್ನು ಮೇಕೆ ಮಾಂಸದಲ್ಲಿ ಐರನ್ ಅಂಶ ಜಾಸ್ತಿ ಇರುತ್ತೆ. ಇನ್ನು ಮೇಕೆ ಮಾಂಸದಲ್ಲಿ ಐರನ್ ಅಂಶ ಜಾಸ್ತಿ ಇರುತ್ತೆ. ಇದು ರಕ್ತಹೀನತೆಯಿಂದ ಬಳಲುವವರಿಗೆ ತುಂಬಾನೇ ಉಪಯೋಗ ಆಗುತ್ತೆ ಈ ಮಾಂಸ. ಆದರೆ ಈ ಮಾಂಸ ಗಟ್ಟಿಯಾಗಿರುತ್ತೆ. ಅಡುಗೆ ಮಾಡಲು ಇದು ತುಂಬಾ ಸಮಯವನ್ನ ತೆಗೆದುಕೊಳ್ಳುತ್ತದೆ. ಇದು ಗಟ್ಟಿಯಾಗಿರುವುದರಿಂದ ತುಂಬಾ ಜನ ಇದನ್ನ ಸ್ವಲ್ಪನೇ ಇಷ್ಟಪಡುತ್ತಾರೆ. ಆದರೆ ಆರೋಗ್ಯಕ್ಕೆ ಇದು ತುಂಬಾ ಸಹಾಯಕವಾಗಿದ್ದು ಆಗಿದೆ. ಕುರಿಯ ಮಾಂಸ. ಈ ಕುರಿ ಮಾಂಸದಲ್ಲಿ ಕೊಬ್ಬು ಜಾಸ್ತಿ ಇರುತ್ತೆ. ಜನರು ಅಂದರೆ ಹೃದಯ ಸಂಬಂಧಿತ ಕಾಯಿಲೆ ಇರೋರು, ಹಾರ್ಟ್ ಸ್ಟ್ರೋಕ್ ಕಫ್ ಬಂದಿರೋರು, ಸ್ಟಂಟ್ ಹಾಕಿಸಿಕೊಂಡಿರೋರು ಕುರಿ ಮಾಂಸದಿಂದ ದೂರವಿದ್ದಷ್ಟು ಉತ್ತಮ. ಮೇಕೆ ಮಾಂಸಕ್ಕೆ ಹೋಲಿಸಿದ್ರೆ ಕುರಿ ಮಾಂಸದಲ್ಲಿ ಕೊಬ್ಬು ಜಾಸ್ತಿ ಇರುತ್ತೆ. ಅದಕ್ಕೆ ಹೃದಯ ಸಂಬಂಧಿತ ಸಮಸ್ಯೆ ಇರೋರು, ಹಾರ್ಟ್ ಸ್ಟ್ರೋಕ್ ಬಂದಿರೋರು, ಸ್ಟಂಟ್ ಹಾಕಿಸಿಕೊಂಡಿರೋರು ಕುರಿ ಮಾಂಸಕ್ಕೆ ದೂರ ಇರೋದು ಒಳ್ಳೆಯದು. ಪ್ರೋಟೀನ್ ವಿಚಾರಕ್ಕೆ ಬಂದ್ರೆ ಈ ಎರಡರಲ್ಲೂ ಸಮಾನವಾದದ್ದು ಪ್ರೋಟೀನ್ ಇರುತ್ತೆ. ಮೇಕೆ ಮಾಂಸಕ್ಕೆ ಹೋಲಿಸಿದ್ರೆ ಕುರಿ ಮಾಂಸದಲ್ಲಿ ಐರನ್ ಅಂಶ ಕಡಿಮೆ ಇರುತ್ತೆ. ಕುರಿ ಮಾಂಸ ತುಂಬಾ ಸ್ಮೂತ್ ಆಗಿರುತ್ತೆ, ಬೇಗ ಬೇಯುತ್ತೆ. ಜೀರ್ಣ ಸಮಸ್ಯೆ ಇರುವವರಿಗೆ ಕುರಿ ಮಾಂಸ ಬೆಸ್ಟ್ ಆಪ್ಷನ್ ಅಂತ ಹೇಳಬಹುದಾಗಿದೆ.
ಮೇಕೆ ಮಾಂಸಕ್ಕೆ ಹೋಲಿಸಿದ್ರೆ ಕುರಿ ಮಾಂಸದಲ್ಲಿ ಐರನ್ ಅಂಶ ಕಮ್ಮಿ ಇರುತ್ತೆ. ಎರಡೂ ಮಾಂಸದಲ್ಲಿ ಪ್ರೋಟೀನ್ ಸಮಾನವಾಗಿರುತ್ತೆ. ಇದರ ಮಾಂಸ ತುಂಬಾ ಮೆತ್ತುವಾಗಿದ್ದು ತುಂಬಾ ಬೇಗ ಬೇಯುತ್ತೆ ಮತ್ತು ತುಂಬಾ ಬೇಗ ಜೀರ್ಣಕ್ರಿಯೆ ಆಗುತ್ತೆ. ಆಡು ಮತ್ತು ಕುರಿ ಮಾಂಸದಲ್ಲಿ ಯಾವುದು ಸೇವನೆ ಮಾಡಿದರೆ ಉತ್ತಮ ಅಂತ ಕುರಿ ಮಾಂಸಕ್ಕಿಂತ ಮೇಕೆ ಮಾಂಸ ಬೆಸ್ಟ್ ಆಪ್ಷನ್ ಅಂತ ಹೇಳಬಹುದು. ಮೇಕೆ ಮಾಂಸದಲ್ಲಿ ಕೊಬ್ಬು ಕಮ್ಮಿ ಇರುತ್ತೆ, ಐರನ್ ಅಂಶ ಜಾಸ್ತಿ ಇರುತ್ತೆ. ಆದ್ರೆ ರುಚಿ ಪ್ರಕಾರ ಕುರಿ ಮಾಂಸ ಬೆಸ್ಟ್ ಆಪ್ಷನ್ ಅಂತ ಕೆಲವರು ಅನ್ನುತ್ತಾರೆ. ಬೇಗ ಬೇಯುತ್ತೆ ಕೂಡ. ಹೃದಯ ಸಂಬಂಧಿತ ಸಮಸ್ಯೆ ಇರೋರು, ಕೊಲೆಸ್ಟ್ರಾಲ್ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು ಅನ್ಕೊಂಡಿರೋರು ಮೇಕೆ ಮಾಂಸ ತಿನ್ನೋದು ಒಳ್ಳೆಯದು. ನೋಡಿದ್ರಲ್ಲ ಕುರಿ ಹಾಗೂ ಆಡಿನ ಮಾಂಸದ ನಡುವಿನ ವ್ಯತ್ಯಾಸವೇನು, ಯಾವ ಮಟನ್ ಮಾಂಸ ತಿಂದರೆ ಆರೋಗ್ಯಕ್ಕೆ ಉತ್ತಮ, ಯಾವ ಮಾಂಸದಲ್ಲಿ ಹೆಚ್ಚು ಹೆಚ್ಚು ಪ್ರೋಟೀನ್ ಹಾಗೂ ಸಮಪಾಲು ಪ್ರೋಟೀನ್ ಹೆಚ್ಚಿರುತ್ತೆ ಎಂಬುದರ ಬಗ್ಗೆ ತಿಳಿದುಕೊಂಡಿದ್ದೀರಿ ಅಲ್ವಾ? ಹೀಗೆ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.